Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ kavitha. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಫ್ರೈಡೇ ಮತ್ತು ಸ್ಯಾಟರ್ಡೇ ಬ್ಲಾಗ್ ಒಟ್ಟಿಗೆ ಹಾಕ್ತಾಯಿದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ಮನೆ ಹುಡುಕಾಟ ತುಂಬ ಜೋರಾಗಿತ್ತು. ಸೊ ಮನೆಯಲ್ಲೂ ಸಿಕ್ಕಿಲ್ಲ ನನಗೆ ಅಂತೇಳಿ ಮೊನ್ನೆ ಫೀಲ್ ಆಗಿದೆ. ಸೊ ಇವತ್ತಿನ ಬ್ಲಾಗಲ್ಲಿ ಫೈನಲ್ ಆಗಿ ಮನೆ ಸಿಕ್ಕಿದೆ. ಯಾವ ರೀತಿಯಾಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ like, ಶೇರ್, ಕಮೆಂಟ್ ಮಾಡಿ, ಹಾಗೆ subscribe ಆಗೋದು ಮರಿಬೇಡಿ. ಡಿ ಕೆ ಡಿ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ದು ನಾನು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಬಂದಿದ್ದೀನಿ, ಅರುಣ್ ಅವ್ರದ್ದು. ಯಾರಾದರೂ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಚಿಕ್ಕ ಮಕ್ಕಳನ್ನ ಯಾರಾದರೂ ಸೇರಿಸೋರಿದ್ರೆ ನೋಡಿದ್ದಕ್ಕೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಯಾರಿಗಾದರೂ ಯೂಸ್ ಆಗ್ಬೋದು ಅಂತ ನಾನು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ. ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಸ್ಟಾರ್ಟಿಂಗಲ್ಲೇ ನಾವು ಮನೆ ಹುಡುಕ್ತಾ ಹೋಗಬೇಕಾದ್ರೆ ನಾವು ಹಳೆ ಮನೆ ಏನಿದ್ವಿ ಆ ಮನೆಯೇ ಸಿಕ್ತು. ಆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಫೈನಲಾಗಿ ಹೋಟೆಲಿಗೆ ಬಂದು ಬ್ರೇಕ್ಫಾಸ್ಟ್ ಮುಗಿಸಿದ್ವಿ ಸಮಾಧಾನವಾಗಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾನು ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ, ಒಂದು ಮನೆಗೆ ಹಾಲುಕ್ಸೋಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ತೊಗೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಹಣ್ಣಿನ ಅಂಗಡಿಗೆ ಬಂದಿದ್ದೀನಿ. ಬೆಳಗ್ಗೆ ಒಂಬತ್ತು ಗಂಟೆಯಲ್ಲಿ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಕಾಫಿ ಕುಡಿದು ಬ್ರೇಕ್ಫಾಸ್ಟ್ ಕೂಡ ತಿನ್ನೋಕ್ಕೆ ಮನಸ್ಸಾಗಲಿಲ್ಲ. ಸೊ ಹಾಗೆ ನೋಡೋಣ, ಇನ್ನೊಂದು ರೌಂಡ್ ಮನೆ ಹುಡ್ಕೊಂಡು ಬರೋಣ ಅಂತೇಳಿ ಬಂದ್ವಿ. ಕಡೆಯದಾಗಿ ನಾವು ನಾವು ಇದ್ದಿದ್ದಂಥ ಮನೆಗೇ ಜಸ್ಟ್ ಹಾಗೆ ಓನರ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ವಿ. ಬಟ್ ಆ ಮನೆಯೇ ಫೈನಲ್ ಆಗೋಯಿತು. ತುಂಬ ಖುಷಿ ಆಯಿತು. ಯಾಕಂದರೆ ಇದರಲ್ಲಿ ನನಗೆ ನಮ್ಮ ತಂದೆದು ತುಂಬ ನೆನಪಿತ್ತು. ಇಲ್ಲೆಲ್ಲ ಅವರು ಕುತ್ಕೋತಾಯಿದ್ರು, ನಾವಿಬ್ಬರು ಕುತ್ಕೊಂಡು ಮಾತಾಡ್ತಾಯಿದ್ವಿ. ಇದೆಲ್ಲ ನಮಗೆ ತುಂಬ ಮೆಮೊರೇಬಲ್ ಆಗಿತ್ತು. ಸೊ ಹಾಗಾಗಿ ನನಗೆ ನಾವು ಖಾಲಿ ಮಾಡಿದ ಮನೆಯೇ ನಮಗೆ ಸಿಕ್ತು ಅಂದರೆ ಎಷ್ಟು ಖುಷಿ ಆಯಿತು ಅಂದರೆ ನನಗೆ ಅದು ಎಕ್ಸ್ಪ್ಲೈನ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ತುಂಬ ಖುಷಿ ಆಯಿತು ನನಗೆ. ಯಾಕಂದರೆ ಓನರ್ ಕೂಡ ಹಳಬ್ರೆ, ತುಂಬ ಒಳ್ಳೆಯವರು. ಸೊ ಹಾಗಾಗಿ ನಾನು ಅದೇ ಮನೆನ ಫೈನಲ್ ಮಾಡಿಕೊಂಡೆ. ನಾನು ನೆಕ್ಸ್ಟು ವಿಡಿಯೋದಲ್ಲಿ ಬಾಡಿಗೆ ಆಗಿರ್ಬೋದು, ಅಡ್ವಾನ್ಸ್ ಆಗಿರ್ಬೋದು ಎಷ್ಟು ಅನ್ನೋದನ್ನ ಹೇಳ್ತೀನಿ. ಇಷ್ಟೊಂದು ಜನ ಹೆಣ್ಮಕ್ಳು ನಿಮ್ಗೆ ಗೊತ್ತಾಗಿರ್ಬೇಕು ಅದು ಫ್ಲ್ಯಾಗ್ಗಳೆಲ್ಲ ನೋಡಿ. ಬಿ ಜೆ ಪಿದು ಕ್ಯಾನ್ವಾಸ್ ಮಾಡೋಕ್ಕೆ ಬಂದಿದ್ದಾರೆ ಎಲ್ಲರೂ. ಪ್ರತಿಯೊಬ್ಬರಿಗೂ ವೋಟ್ ಮಾಡೋದು ಅವ್ರ ಕರ್ತವ್ಯ ಆಗಿರುತ್ತೆ. ಹಾಗೆ ಅವ್ರ ಹಕ್ಕು ಕೂಡ. ಯಾರಾದರೂ ವೋಟ್ ಮಾಡೋದಕ್ಕೂ ಮೊದಲು ತುಂಬ ಯೋಚನೆ ಮಾಡಿ, ನಮ್ಗೆ ಯಾರು ಒಳ್ಳೆಯ ವ್ಯಕ್ತಿ ಅಂತ ಅನಿಸುತ್ತೆ ನಮ್ಮ ಸಮಾಜಕ್ಕೆ ಅಂಥವ್ರಿಗೆ ವೋಟ್ ಮಾಡಿ. ಆ ಪಕ್ಷ ಈ ಪಕ್ಷ ಅಂತಲ್ಲ, ನಮ್ಮ ಸಮಾಜ ಬೆಳಿಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದು ನಿಮ್ಮೆಲ್ಲರ ಮೈಂಡಲ್ಲೂ ಇರುತ್ತೆ. ಸೊ ಅಂಥವ್ರಿಗೆ ನೋಡಿ ವೋಟ್ ಮಾಡಿ, ಪ್ರತಿಯೊಬ್ಬರು ವೋಟ್ ಮಾಡಿ ಎಲ್ಲರೂ.
ಫೈನಲಾಗಿ ಮನೆ ಸಿಕ್ತು ನೋಡಿ, ಎಷ್ಟು ಖುಷಿಯಾಗಿದ್ದೀನಿ, ತುಂಬ ಖುಷಿಯಾಗೋಯಿತು. ಸಿಂಪಲಾಗಿ. ಹಾಗೆ ಫ್ರೈಡೇ ಇತ್ತಲ್ಲ, ಫ್ರೈಡೇ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಒಳ್ಳೆ ಟೈಮ್ ಇತ್ತು ಅಂತ ಓನರಮ್ಮ ಹೇಳಿದರು. ಸೊ ಅಷ್ಟರೊಳಗೆ ಹಾಲು ಉಕ್ಕಿಸ್ಕೊಳ್ಳೋಣ ಅಂತೇಳಿ, ನಮ್ಮದು ಗ್ಯಾಸ್ ಸಿಲಿಂಡ್ರ್ ಬೇರೆ ಎರಡು ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ನನ್ನ ತಂಗಿ ಒಂದು ಚಿಕ್ಕದು ಗ್ಯಾಸ್ ಸ್ಟವ್ ತೊಗೊಂಬಂದಿದ್ಲು, ಅದರಲ್ಲೇ ಹಾಲು ಉಕ್ಕಿಸ್ಕೊಳ್ಳೋಣ ಅಂತ ಸಿಂಪಲಾಗಿ ರೆಡಿ ಮಾಡಿಕೊಂಡು ಹಾಲು ಉಕ್ಕಿಸ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಯಾವುದೇ ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ನಾವೇನಾದರೂ ಹೊಸ್ದಾಗಿ ಹಾಲು ಉಕ್ಕಿಸ್ಕೊಳ್ಳೋದಿದ್ದರೆ ಅದು ನನಗೆ ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ದೊಡ್ಡಮ್ಮ ಆಗಿರ್ಬೋದು, ಹಿಂಗೆ ಎಲ್ಲರೂ ಹೇಳ್ಕೊಟ್ಟಿದ್ರು. ಬೇಳೆ, ಬೆಲ್ಲ ಮತ್ತು ತುಂಬಿದ ಬಿಂದಿಗೆಲಿ ಒಂದು ಬಿಂದಿಗೆ ನೀರು, ಒಂದು ದೇವ್ರ ಫೋಟೋ ತೊಗೊಂಡೋಗಿ ಫಸ್ಟು ಈಶಾನ್ಯ ಮೂಲೆಯಲ್ಲಿ ಇಟ್ಟು, ಆಮೇಲೆ ನಾವು ಮನೆಗೆ ಏನಾದರೂ ತೊಗೊಂಡೋಗಂಗಿದ್ರೆ ಐಟಮ್ಸ್ಗಳೆಲ್ಲ ತೊಗೊಂಡೋಗಿ ಇಡ್ಬೋದಂತೆ. ಸೊ ನಾನು ಅದೇ ರೀತಿ ಫಸ್ಟು ದೇವ್ರ ಫೋಟೋ, ಬೇಳೆ, ಬೆಲ್ಲ ಆಗಿರ್ಬೋದು, ಹಾಲು ಪ್ರತಿಯೊಂದನ್ನು ತೊಗೊಂಡು ಬಂದು ಅಲ್ಲಿಟ್ಟು, ಆಮೇಲೆ ನೆಕ್ಸ್ಟು ಸಾಮಾನುಗಳನ್ನೆಲ್ಲ ತೊಗೊಂಬಂದ್ಬಿಟ್ವಿ ನನ್ನ ತಂಗಿ ಮನೇಲಿ ಇರೋದೆಲ್ಲ. ಯಾಕಂದರೆ ನನ್ನ ಚಿಕ್ಕ ತಂಗಿ ಮತ್ತು ಅವ್ರ ಗಂಡಂಗೆ ಸ್ವಲ್ಪ ಮೊನ್ನೆ ಕೆಲಸದಲ್ಲಿ ಫ್ರೀ ಇತ್ತು, ಹಾಗಾಗಿ ಎಲ್ಲ ಶಿಫ್ಟ್ ಮಾಡಿಕೊಟ್ರು. ನಾನು ಮತ್ತು ನನ್ನ ತಂಗಿ ಚಿಕ್ಕವಳು ಇಬ್ಬರು ಸೇರ್ಕೊಂಡು ಇಲ್ಲಿ ಹಾಲು ಉಕ್ಸ್ಲಿಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಹಾಲು ಕೂಡ ಉಕ್ತು. ನನಗೆ ಭಯ ಆಗ್ತೈತೆ, ಯಾಕಂದರೆ ಫಸ್ಟ್ ಟೈಮು ಇದು ಯೂಸ್ ಮಾಡ್ತಾಯಿರೋದು ನಾನು, ಎಲ್ಲಿ ಕೈ ಸುಟ್ಕೊಬಿಡುತ್ತೋ ಫಸ್ಟ್ ಫಸ್ಟ್ನೇ ದಿನವೇ ಅಂತ. ಸೊ ಅವಳು ಏನು ಆಗಲ್ಲ ಹಚ್ಚಕ್ಕ, ಅದೇನು ಅನಿಸಲ್ಲ ಅಂತ ಹೇಳ್ತಾನೆ ಇದ್ಲು. ಸೊ ಫೈನಲಾಗಿ ಖುಷಿ ಖುಷಿಯಿಂದ ಹಾಲು ಉಕ್ಕಿಸಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ. ನನ್ನ ಚಿಕ್ಕ ತಂಗಿ ಅವ್ರ ಯಜಮಾನ್ರು ವಿಡಿಯೋ ಬೇಡ ಅಂತ ನಾಚ್ಕೋತಾಯಿದ್ರು. ಸೊ ಒಂದು ಮೆಮೊರಿಗಿರಲಿ ಅಂತ ನಾನು ವಿಡಿಯೋ ಮಾಡಿಕೊಂಡೆ.
One day later.
ಇದು ಫ್ರೈಡೇ ಬೆಳಗ್ಗೆದು ಮಾರ್ನಿಂಗ್ ಸ್ವಲ್ಪ ಬೇಗನೆ ಎದ್ದಿದ್ದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪಾತ್ರೆ ಎಲ್ಲ ತೊಳ್ಕೊಬೇಕಿತ್ತು. ನೋಡಿ ಇನ್ನೂ ಎಷ್ಟೊಂದೆಲ್ಲ ಇದೆ. ಇದೆಲ್ಲ ನನ್ನ ತಂಗಿ ಮನೇಲಿ ಇಟ್ಟಿದ್ದು. ಫಸ್ಟಿಗೆ ನಾವು ಕಾರಲ್ಲಿ ಇದ್ದಿದ್ದನ್ನೆಲ್ಲ ಶಿಫ್ಟ್ ಮಾಡಿಕೊಂಡು ಎಲ್ಲ ಸ್ವಲ್ಪ ಜೋಡಿಸ್ಕೊಂಡಿದ್ವಿ. ಆದರೆ ಎಲ್ಲ ಐಟಮ್ಸ್ಗಳು ಬಂದು ತಲುಪಿದ ಮೇಲೇ ನಮ್ಗೆ ಯಾವ್ಯಾವ ಅದು ಸ್ಪೇಸಸಿಗೆ ಸೇರಬೇಕು ಅಲ್ಲಿಗೆ ಸೇರೋದು. ಅಲ್ಲಿವರೆಗೂ ನೋಡಿ ಈ ಥರ ಮೆಸ್ಸಿ ಮೆಸ್ಸಿಯಾಗಿರುತ್ತೆ. ಇನ್ನೂ ಅಷ್ಟಾಗಿ ಏನು ಎಲ್ಲ ಜೋಡಿಸ್ಕೊಂಡಿಲ್ಲ, ಎಲ್ಲ ಹಂಗಂಗೆ ಬಿಟ್ಕೊಂಡಿದ್ದೀನಿ. ಬಟ್ ಯಾವುದು ಅವಶ್ಯಕತೆ ಇರುತ್ತೆ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೊಳ್ಳೋಣ. ಸದ್ಯಕ್ಕೆ ಇವಾಗ ಪಾತ್ರೆಗಳಷ್ಟೆಲ್ಲ ನೀಟಾಗಿ ತೊಳ್ಕೊಬೇಕು, ಯಾಕಂದರೆ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಹೊಡಿಲಿಕ್ಕೆ ಮಳೆ ಹೊಡಿಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಯಾರನ್ನಾದರೂ ಕಾರ್ಪೆಂಟ್ ಅವ್ರನ್ನ ಕರೆಸಿ ಇದಕ್ಕೆ ಹೋಲ್ ಮಾಡಿ ಹಾಕ್ಸ್ಕೋಬೇಕು. ಇದೆಲ್ಲ ಇದೆಲ್ಲ ಒಂದು ರೂಮಲ್ಲಿ ತುಂಬಿದ್ದೀನಿ ನೋಡಿ, ಇಷ್ಟೊಂದಿದೆ ಎಲ್ಲ. ಇನ್ನು ಇದೆಲ್ಲ ಇಷ್ಟನ್ನು ಕಾರಲ್ಲಿ ಬಂದಿರೋದು, ಕಾರಲ್ಲಿ ಬಂದಿರೋದು ಅಷ್ಟೇ ರೂಮಲ್ಲಿದೆ. ಇನ್ನು ಬಾಕಿದೆಲ್ಲ ಆಚೆ ಕಡೆ ಇಟ್ಟಿದ್ದೀನಿ. ಅಡುಗೆ ಮನೆಯೂ ಅಷ್ಟೇ ಅಷ್ಟಾಗಿ ಜೋಡಿಸ್ಕೊಂಡಿಲ್ಲ, ಯಾರು ಏನು ಅಂದ್ಕೋಬೇಡಿ, ಎಲ್ಲ ಎಲ್ಲಿ ಬೇಕಲ್ಲೇ ಹಂಗಂಗೆ ಬಿಟ್ಟಿದ್ದೀನಿ. ನಿಧಾನವಾಗಿ ಜೋಡಿಸ್ಕೋಬೇಕು. ಕಸ ಎಲ್ಲ ಗುಡಿಸ್ಕೊಂಡಿದ್ದೀನಿ, ಆಚೆನೇ ಪಾತ್ರೆ ತೊಳ್ಕೊತೀನಿ. ನೋಡಿ ಇಷ್ಟೊಂದು ಜಾಗ ಇದೆ, ಇಲ್ಲೆಲ್ಲ ತೊಳೆದ್ಬಿಟ್ಟು ನೀರು ಸೋರ್ಲಿಕ್ಕೆ ಇಟ್ಕೊಂಬಿಟ್ರೆ ಆರಾಮ್ಸೆ ನೀರು ಸೋರ್ಕೊಳ್ಳುತ್ತೆ. ಏನು ಅಷ್ಟೊಂದು ಅರ್ಜೆಂಟ್ ಏನಿರಲ್ವಲ್ಲ, ನಿಧಾನಕ್ಕೆ ಎತ್ಕೊಬೋದೆಲ್ಲ ಒರೆಸ್ಕೊಂಡು ಅಂತೇಳಿ.
ಫೈನಲಾಗಿ ಪಾತ್ರೆಗಳೆಲ್ಲ ತೊಳೆದಿದ್ದೀನಿ ನೋಡಿ. ಎರಡು ಎರಡೂವರೆ ವರ್ಷ ಆಗಿತ್ತು ಪಾತ್ರೆಗಳೆಲ್ಲ ತುಂಬಿಟ್ಟು ನಾನು. ಇವಾಗ ಎಲ್ಲ ತೊಳೆದು ಹಾಕಿದ್ದೀನಿ. ಇವಾಗ ಸ್ವಲ್ಪ ತೊಳ್ಕೊಂಡಿದ್ದೀನಿ, ಇನ್ನೊಂದು ಎರಡು ಡ್ರಮ್ಮಷ್ಟಿದೆ, ಡ್ರಮ್ಮಲ್ಲೆಲ್ಲ ತುಂಬಿಟ್ಟಿದ್ದೀನಿ, ಅದನ್ನೆಲ್ಲ ತೊಳ್ಕೊಬೇಕು. ಮನೆ ಕೆಲಸ ಸ್ವಲ್ಪ ಮುಗಿಸಿ ಇವಾಗ ಕ್ಯಾಂಟೀನ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಒಂದೆರಡು ಫ್ಯಾನ್ ತೊಗೊಬರ್ಬೇಕಿತ್ತು, ಹಾಗೆ ಆಯಿಲೆಲ್ಲ ತೊಗೋಬೇಕು. ಔಟ್ಸೈಡೆಲ್ಲ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ ಅಂತ ನೋಡೋಣ ಅಲ್ಲಿ ಕ್ಯಾಂಟೀನಲ್ಲಿ ಅಂತ ಹೊರಟ್ವಿ. ಆಲ್ರೆಡಿ ಟೈಮ್ ಆಗಿತ್ತು, ರಜೆ ಇರುತ್ತೋ ಅಥವಾ ಓಪನ್ ಇರುತ್ತೋ ಗೊತ್ತಿಲ್ಲ, ಬಟ್ ನೋಡೋಣ ಅಂತ ಹೇಳ್ಬಿಟ್ಟು ಮೆಟ್ರೋದಲ್ಲೇ ಹೋಗ್ತಾಯಿದ್ವಿ. ಕಾರಲ್ಲಿ ಸ್ವಲ್ಪ ಎಲ್ಲ ಲಗೇಜ್ ಇತ್ತು, ನಾವೇನೂ ತೆಗ್ದಿರಲಿಲ್ಲ, ಹಾಗಾಗಿ ಹಂಗೆ ಬಿಟ್ಟು. ಇದು ವಿಜಯನಗರ ಮೆಟ್ರೋ ಸ್ಟೇಷನ್ನು. ಜಸ್ಟ್ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ ನಾನು. ಒಂದೇ ಸಲ ಇವಾಗ ಹೋಗ್ತಾ ಇರೋ ಅಂಥ ಕ್ಯಾಂಟೀನ್ಗೆ ಹೋಗಿದ್ದು, ಮರ್ತೋದಂಗೆ ಆಗಿದೆ. ನೋಡೋಣ ಅಲ್ಲೇ ಯಾರನ್ನಾದರೂ ಕೇಳ್ಕೊಂಡು ಕೇಳ್ಕೊಂಡು ಹೋಗೋದು. ಮೆಟ್ರೋಗೆ ಹೋದರೆ ಬೇಗ ಹೋಗ್ಬೋದು, ಒಂದು ಹಾಫ್ ಆನ್ ಅವರೆಲ್ಲ ರೀಚ್ ಆಗ್ಬೋದು. ಗಾಡೀಲೆಲ್ಲ ಹೋದರೆ ಒಂದು ಗಂಟೆ ಮೇಲಾಗುತ್ತೆ, ಯಾಕಂದರೆ ಬೆಂಗಳೂರು ಟ್ರಾಫಿಕ್ ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಹಾಗಾಗಿ ಮೆಟ್ರೋ ಬೆಟರು. ಟ್ರಾಫಿಕ್ಕಿಂದ ತಪ್ಪಿಸ್ಕೋಬೇಕು ಅಂದರೆ ಇವಾಗ ಎಲ್ಲರೂ ಮೆಟ್ರೋ ಚೂಸ್ ಮಾಡ್ಕೋತಾರೆ. ಹಾಗಾಗಿ ನಾವು ಗಾಡಿನ ಅಲ್ಲೇ ಬಿಟ್ಟು ಮೆಟ್ರೋಗೆ ಹೋಗೋಣ ಅಂತ ಬಂದ್ವಿ. ಹಾಗೆ ಎಲ್ಲರೂ ಕೂಡ ವಿಶ್ ಮಾಡಿದರೆ ನಿಮಗೆ ಒಳ್ಳೆ ಮನೆ ಸಿಗಲಿ, ನೀವು ಹುಡ್ಕೋ ಥರ ಮನೆ ಸಿಗಲಿ ಅಂತ. ಕೆಲವೊಬ್ಬೊಬ್ಬರು ನಮ್ಮ ಏರಿಯಾಗೆ ಬನ್ನಿ ಅಂತ ಎಲ್ಲ ಕಮೆಂಟ್ ಮಾಡಿದರೆ ತುಂಬ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿಯಿಂದ ನನಗೆ ಒಳ್ಳೆ ಮನೆಯೇ ಸಿಕ್ತು. ಮತ್ತು ನನಗೆ ನಮ್ಮ ತಂದೆ ಮೆಮೊರಿ ವಾಪಸ್ ಸಿಕ್ದಂಗೆ ಆಯಿತು ನನಗೆ. ಗೊತ್ತಿಲ್ಲ ಎಷ್ಟು ಖುಷಿ ಅಂತಂದರೆ ಅದನ್ನು ಹೇಳೋಕ್ಕೂ ಆಗ್ತಾಯಿಲ್ಲ ನನಗೆ, ಅಷ್ಟು ಖುಷಿ ಆಗ್ತಾಯಿದೆ. ತುಂಬ ಖುಷಿ ಆಯಿತು ನನಗೆ. ನೀವೆಲ್ಲ ಕೆಲವರು ನೋಡಿರ್ತೀರ ಕಬ್ಬನ್ ಪಾರ್ಕ್ ಹತ್ರ ಚಿನ್ನಸ್ವಾಮಿ ಕ್ರೀಡಾಂಗಣ ಇದೆ ಅಂತ. ಸೊ ನಾನು ಔಟ್ ಸೈಡಿಂದ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಇದೆ ಅದು. ನಾನು ಇದೇ ಅಪ್ಪ ಚಿನ್ನಸ್ವಾಮಿ ಕ್ರೀಡಾಂಗಣ ಅಂತ ಹೇಳ್ತಾ ಇದ್ದೀನಿ ಶಿವು ಅವ್ರಿಗೆ. ಅವರು ಇಲ್ಲ ಅಮ್ಮ ಇದಲ್ಲ ಇದಲ್ಲ ಸುಮ್ಮನೆ ಇರು ಅಂತ ಇದ್ದರು. ಸೊ ನಂಗೆ ಸ್ವಲ್ಪ ನೆನಪಿತ್ತು ಇದೆ ಅನ್ನೋದು, ಯಾಕಂದರೆ ಕಬ್ಬನ್ ಪಾರ್ಕ್ ಹತ್ರನೇ ಇರೋದು ಅಂತ ನಂಗೆ ಗೊತ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಹಾಗೆ ಆಚೆಯಿಂದ ವಿಡಿಯೋ ಮಾಡಿಕೊಂಡೆ. ಅವರಂತೂ ಬೇಗ ಬೇಗ ಹೋಗ್ತಿದ್ರು, ಎಲ್ಲಿ ಕ್ಯಾಂಟೀನ್ ಕ್ಲೋಸ್ ಆಗಿಬಿಡುತ್ತೋ ಅಂತ, ಇಷ್ಟು ದೂರ ಬಂದಿರೋದು ವೇಸ್ಟ್ ಆಗುತ್ತಲ್ಲ ಅಂತ. ಆದರೆ ಕೊನೆಗೂ ವೇಸ್ಟೇ ಆಯಿತು, ಯಾಕೆಂದರೆ ಕ್ಯಾಂಟೀನ್ ಫುಲ್ಲು ಕ್ಲೋಸ್ ಆಗಿತ್ತು. ಸ್ಟಾಕಿಂಗ್ ನಡೀತಾ ಇದೆ ಸರ್, ಮಂಗಳವಾರ ಬನ್ನಿ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಸೊ ಬಂದಿದ್ದ ದಾರಿಗೆ ಸುಂಕ ಇಲ್ಲ ಅಂತೇಳಿ ಸುಮ್ಮನೆ ಹೊರಟ್ವಿ. ಹೋಗುವಾಗ ಓಲಾ ಕ್ಯಾಬ್ ಬುಕ್ ಮಾಡಿದರು. ಸೊ ಮನೆಗೆ ಹೋಗ್ಬೇಕಾದ್ರೆ ಓಲಾದಲ್ಲೇ ಹೊರಟ್ವಿ.
ಇರೋವರೆಗೂ ಅಜ್ಜಿ ಹತ್ರ ಹೂವು ತೊಗೋತಾ ಇದ್ದೆ. ಫ್ರೈಡೇಗಾಗಿರ್ಬೋದು, ಮಂಡೇ ಟೈಮಲ್ಲಿ ಅವಾಗೆಲ್ಲ. ಸೊ ಇಂಥವ್ರ ಹತ್ರ ತೊಗೋಬೇಕು, ಯಾಕಂದರೆ ಅವ್ರಿಗೆ ಸ್ವಾಭಿಮಾನ ಇದೆಯಲ್ಲ, ಅದು ನೋಡಿ ನಾವು ಕಲಿಯೋದಿರುತ್ತೆ. ಸೊ ಹಾಗಾಗಿ ಅಂಥವ್ರ ಹತ್ರ ಏನೂ ಚೌಕಾಸಿ ಮಾಡ್ದಲೇ ಅವರು ಹೇಳಿದ್ದು ರೇಟಿಗೆ ತೊಗೊಳ್ಳಿ. ಏನು ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಇರುತ್ತೆ ಅಷ್ಟೇ ಅಂತ ಹತ್ತು ರೂಪಾಯಿ ಐದು ರೂಪಾಯಿ ನಾವು ಎಲ್ಲಿ ಕಳೆದಿರ್ತೀವೋ ಅದು ನಮಗೆ ಗೊತ್ತಿಲ್ಲ. ಹೂವು ಅಂದರೆ ನನಗೆ ಮಲ್ಲಿಗೆ ಹೂವು ಅಂದರೆ ಸ್ವಲ್ಪ ಇಷ್ಟ. ಹಾಗೆ ಹೂವು ತೊಗೊಂಡು ಮನೆಗೆ ಹೊರಟ್ವಿ. ಇವತ್ತಿನ ವೀಡಿಯೋನೂ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಆಗೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾರೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you for watching my video. Love you all.